ಇಂದಿನ ದಿನ ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಎರಡು ಸಾವಿರದ ಇಪ್ಪತ್ತೊಂಬತ್ತನೇ ಸಾಲಿನ ಅವಧಿಗೆ ರಾಜ್ಯಾಧ್ಯಕ್ಷರ ಹಾಗೂ ಖಜಾಂಚಿ ಹುದ್ದೆಗೆ ಸ್ಪರ್ಧೆಯನ್ನು ಮಾಡಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಸಿ ಎಸ್ ಷಡಾಕ್ಷರಿ ಅವರು ಜೊತೆಗೆ ಜುಮಣ್ಣವರು ಇವತ್ತು ಪರಾಭವಗೊಂಡಿದ್ದಾರೆ. ಆದರೆ ಸನ್ಮಾನ್ಯ ಶ್ರೀ ಸಿ ಎಸ್ ಷಡಾಕ್ಷರಿ ಅವರು ಹಿಂದಿನ ಅವಧಿಯಲ್ಲಿ ಐದು ವರ್ಷಗಳ ಕಾಲ ಸಮಸ್ತ ಸರ್ಕಾರಿ ನೌಕರರ ಪರವಾಗಿರ್ತಕ್ಕಂಥ ಸುಮಾರು ಇಪ್ಪತ್ತೈದರಿಂದ ಮೂವತ್ತು ಆದೇಶಗಳನ್ನು ಹೊರಡಿರ್ತಕ್ಕಂಥ ಕೀರ್ತಿ ನಮ್ಮ ರಾಜ್ಯಾಧ್ಯಕ್ಷರಾದಂಥ ಸಿ ಎಸ್ ಷಡಾಕ್ಷರಿ ಅವರಿಗೆ ಸಲ್ಲಿಸುತ್ತೆ. ಹಾಗೆ ನಾನು ಕೂಡ ಸಿ ಎಸ್ ಷಡಾಕ್ಷರಿಯ ಬೆಂಬಲಿತ ಅಭ್ಯರ್ಥಿಯಾಗಿ ನಾನು ಕೂಡ ಅವರಿಗೆ ಬಲಗೈಯಾಗಿ ಕೆಲಸವನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತೇನೆ ಎಂಬ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ. Thank you, ಧನ್ಯವಾದಗಳು.
ಸಂಘಕ್ಕೆ ಎರಡನೇ ಬಾರಿ ಜ ಷಡಕ್ಷರಿ ಅವರ ಗೆದ್ದು ಬಂದಿದ್ದು ಎಲ್ಲ ನೌಕರವ್ರಿಗೆ ಭಾಳ ತುಂಬ ತುಂಬ ಖುಷಿ ಆಗ್ಯದ. ಏನು ಸತ್ಯಕ್ಕೆ ಜಯ ಆಗ್ಯದ. ಎಂಪ್ಲಾಯೀಸ್ದು ಭಾಳ ಇಂಪಾರ್ಟೆಂಟ್ ಇದು ಪೋಸ್ಟ್ ಇದ್ದಿದ್ದು ರಾಜ್ಯ ಸಂಘದ್ದು. ಐದು ವರ್ಷ ಏನು ಅವ್ರು ದುಡ್ದಿದ್ರಿ, ಎಲ್ಲ ದೇವರವ್ರಿಗೆ ಭಾಳ ಚಲೋ ಮಾಡಿ ಮುಂದೆ ನಮ್ಮ ಎಲ್ಲ ನೌಕರ ಸಂಘದ ಕೆಲಸ ಮಾಡೋದು ನಮ್ಮ ಅಷ್ಟೇ ವಿನಂತಿ ಐತ್ರಿ.
ಗೆದ್ದೆ ಗೆದ್ದೆ ಎಂದು ಬಿಗುತ್ತಿರುವವರಿಗೆ ತಕ್ಕ ಉತ್ತರವನ್ನು ಕೊಟ್ಟಿರ್ತಕ್ಕಂಥ ಎರಡನೇ ಬಾರಿಗೆ ಸತತವಾಗಿ ರಾಜ್ಯಾಧ್ಯಕ್ಷರಾಗಿ ಆಗೋದ್ರ ಮುಖೇನ ಸರ್ಕಾರಿ ನೌಕರರನ್ನ ಮನಸ್ಸನ್ನು ಗೆದ್ದಿರ್ತಕ್ಕಂಥ ಏಕೈಕ ನಾಯ- ನಾಯಕ ಯಾರಾದರೂ ಸನ್ಮಾನ್ಯ ಶ್ರೀ ಷಡಕ್ಷರಿ ಸಾಹೇಬ್ರು ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಅಂಥವ್ರಿಗೆ ನಾವು ನಿಡಗುಂದಿ ತಾಲೂಕಿನಿಂದ ಬಿ ಟಿ ಗೌಡ್ರು ಅಂತೇಳಿ ಕರ್ನಾಟಕ ಸರ್ಕಾರಿ ನೌಕರ ಸಂಘದ ತಾಲೂಕು ಅಧ್ಯಕ್ಷನಾಗಿ ಹೃದಯಪೂರ್ವಕದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ.
ಜಿಲ್ಲಾ ಶಾಖೆ ಮೈಸೂರು ವತಿಯಿಂದ ಈ ದಿನ ನಾವೆಲ್ಲರೂ ಕೂಡ ಸತತವಾಗಿ ಮೈಸೂರು ಜಿಲ್ಲೆಯ ಸಮಸ್ತ ನಮ್ಮೆಲ್ಲ ಪದಾಧಿಕಾರಿಗಳನ್ನ ಕರ್ಕೊಬಂದು ಆ, ನೂರಕ್ಕೆ ನೂರು ಭಾಗದಷ್ಟು ನಾವು ಷಡಕ್ಷರಿ ಹಾಗೂ ಅವರ ತಂಡಕ್ಕೆ ಪದಾಧಿಕಾರಿಯಾಗಿರ್ತಕ್ಕಂಥ ಸನ್ಮಾನ್ಯ ಜುಮಣ್ಣನವರಿಗೂ ಕೂಡ ಮತ ಚಲಾಯಿಸಿದ್ವಿ. ನಮ್ಮ ರಾಜ್ಯಾಧ್ಯಕ್ಷರಾದಂಥ ಷಡಕ್ಷರಿ ಅವರ ಒಂದು ಬೆಂಬಲ ಏನಿದೆ ಅಂದರೆ ಸಮಸ್ತ ಆರು ಲಕ್ಷ ಸರ್ಕಾರಿ ನೌಕರರ ಒಂದು ಆಶೀರ್ವಾದ ಅವ್ರ ಮೇಲಿದೆ. ಹಾಗಾಗಿ ಮತ್ತೊಮ್ಮೆ ನಮ್ಮ ಕನ್ನಡ ಸರ್ಕಾರಿ ನೌಕರರ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಷಡಕ್ಷರಿ ಅವರಿಗೆ ಮ- ಮೈಸೂರು ಸಮಸ್ತ ಸರ್ಕಾರಿ ನೌಕರರ ಪರವಾಗಿ ತುಂಬ ಅಭಿನಂದನೆ.
ಸರ್ಕಾರ ನೌಕರಿ ಇವತ್ತು ಚುನಾವಣೆ ಗೆದ್ದಿದ್ದೇವೆ ನಾವು. ಚುನಾವಣೆ ಗೆಲ್ಲುವುದು ಮಾತ್ರ ಅಷ್ಟೇ, ಒಬ್ಬ ನಾಯಕ ಬೇಕಿತ್ತು, ನಾಯಕನ ಆಯ್ಕೆ ಮಾಡ್ಕೊಂಡಿದ್ದು ಅಷ್ಟೇ, ವಿಶೇಷ ಏನೂ ಇಲ್ಲ ಇದರಲ್ಲಿ. ಅದೇ ಷಡಾಕ್ಷರಿ ಅವರು ಒಳ್ಳೆ ಕೆಲಸಗಾರರು, ಅದರಿಂದ ಅವ್ರ ನೇತೃತ್ವ ಸರ್ಕಾರ ಜೊತೆಗೆ ಅವರೂ ಕೂಡ ಹೊಂದಾಣಿಕೆ ಮಾಡಿಕೊಂಡು ಅವರ ಜೊತೆಯಲ್ಲಿ ಇದ್ದು ಬೇಡಿಕೆ ಈಡೇರಿಸೋಕ್ಕೆ ಸಾಕಷ್ಟು ಶ್ರಮವನ್ನು ಪಡ್ತಾರೆ. ನಮಗೂ ಕೂಡ ಬಹಳ ನಂಬಿಕೆ ಇದೆ. ಆ ನಂಬಿಕೆಯನ್ನು ಸರ್ ಷಡಾಕ್ಷರಿ ನೇತೃತ್ವದಲ್ಲಿ ನಾವೆಲ್ಲ ಒಟ್ಟಿಗೆ ಹೋಗ್ತೀವಿ.
ಆ, ಸರ್ ನಮಸ್ತೆ. ಇವತ್ತು ಏನು ಎರಡು ಸಾವಿರದ ಇಪ್ಪತ್ತ ನಾಲ್ಕರಿಂದ ಇಪ್ಪತ್ತೊಂಬತ್ತನೇ ಸಾಲಿಗೆ ಏನು ರಾಜ್ಯದ ಅಧ್ಯಕ್ಷ ಸ್ಥಾನ ಮತ್ತು ಖಜಾಂಚಿ ಸ್ಥಾನದಲ್ಲಿ ಅಭೂತಪೂರ್ವವಾಗಿ ಎರಡನೇ ಬಾರಿಗೆ ಆಯ್ಕೆಯಾಗಿರ್ತಕ್ಕಂಥ ನಮ್ಮ ಷಡಾಕ್ಷರಿ ಸಾಹೇಬರು, ಬಹುಶಃ ನಮ್ಮ ಸರ್ಕಾರಿ ನೌಕರರಿಗೆ ರಾಜ್ಯಾಧ್ಯಕ್ಷ ಅವರ ಕಾರ್ಯವೈಖರಿ ಮತ್ತು ಅವರ ಇಟ್ಟಿರ್ತಕ್ಕಂಥ ಅವ್ರ ಮೇಲೆ ಭಾಳ ನಂಬಿಕೆ ಇಟ್ಟು ಇವತ್ತು ಇದಕ್ಕೆ ಎನ್ ಪಿ ಎಸ್ ಅನ್ನು ಈಗಾಗಲೇ ನಮ್ಮ ತುಮಕೂರು ಜಿಲ್ಲಾಧ್ಯಕ್ಷರಂತ ನರಸಿಂಹರಾಜು ಸರ್ ಓಪನ್ ಆಗಿ ಮುಕ್ತವಾಗಿ ಹೇಳಿದರು. ಎರಡು ಸಾವಿರದ ಇಪ್ಪತ್ತೈದಕ್ಕೆ ಎನ್ ಪಿ ಎಸ್ ಬಗ್ಗೆ ಪೂರ್ಣವಾಗಿ ಹೋರಾಟ ಅಥವಾ ಸರ್ಕಾರದಿಂದ ಒಂದೇ ಮಾ ಒಪ್- ಮಾ ಅವ್ರನ್ನ ಕುಂಡಿಸ್ಕೊಂಡು ಚರ್ಚೆ ಮಾಡಿ ಒಂದು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಎನ್ ಪಿ ಎಸ್ ಅನ್ನು ಹೋಗಲಾಡಿಸ್ತಕ್ಕಂಥದ್ದು. ನಂತರ ಕ್ಯಾಶ್ಲೆಸ್ ಜನವರಿಗೆ ಇನ್ನು ಹದಿನೈದು ದಿವಸದಲ್ಲಿ, ಒಂದು ತಿಂಗಳಲ್ಲಿ ಮಾನ್ಯ ರಾಜ್ಯಾಧ್ಯಕ್ಷರು ಏನು ನಮ್ಮ ಸರ್ಕಾರದ ಮೇಲೆ ಅವ್ರ ಜೊತೆ ಮಾತನಾಡಿ ಕ್ಯಾಶ್ಲೆಸ್ ಟ್ರೀಟ್ಮೆಂಟನ್ನು ಮಾಡ್ತಾರೆ. ಇನ್ನು ಉಳಿಕೆ ಆಗಿರ್ತಕ್ಕಂಥ ಎರಡೇ ಬೇಡಿಕೆ, ಆ ಬೇಡಿಕೆಯನ್ನು ಈಡೇರಿಸ್ತಾರೆ. ಆ ಬೇಡಿಕೆ ಈಡೇರಿಸ್ತಕ್ಕಂತಹ ತಾಕತ್ತು, ಧೈರ್ಯ, ಸಂಘಟನೆ, ಹೋರಾಟ, ಇಚ್ಛಾಶಕ್ತಿ ಏನಾರು ಇದ್ದರೆ ಅದು ಷಡಾಕ್ಷರಿ ಸಾಹೇಬರು ಒಬ್ಬರಿಗೆ ಅಂತ ಹೇಳ್ತಾ, ಇವತ್ತು ಅವ್ರಿಗೆ ನಂಬಿಗೆ ನಂಬಿ ನಮಗೆ ಎಲ್ಲ ನೌಕರರು ಓಟ್ ಹಾಕಿದ್ದಾರೆ, ಅವ್ರನ್ನ ಗೆಲ್ಲಿಸಿದ್ದಾರೆ. ಅವ್ರಿಗೆ ಇಡೀ ನಮ್ಮ ತುಮಕೂರು ಜಿಲ್ಲೆಯ ಪರವಾಗಿ, ಎರಡೂ ಮಧುಗಿರಿ ಮತ್ತು ಜ- ತುಮಕೂರು ಜಿಲ್ಲೆಯ ಪರವಾಗಿ ಹಾಗೂ ನಮ್ಮ ನರಸಿಂಹರಾಜ್ ಅವರ ಪರವಾಗಿ, ಇಡೀ ನಮ್ಮ ರಾಜ್ಯದ ಪರವಾಗಿ ಅವರಿಗೆ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇವೆ. ಜೈ ಕರ್ನಾಟಕ ಸರ್ಕಾರಿ ನೌಕರರ ಸಂಘ.
ಈಗ ನೋಡ್ರಿ, ಎನ್ ಪಿ ಎಸ್ ಅಂತಕ್ಕಂಥದ್ದು ಎರಡು ಸಾವಿರದ ಏಳರ ನಂತರ ಆಗಿರ್ತಕ್ಕಂಥ ಎಲ್ಲ ಸರ್ಕಾರ ನೌಕರಿಗೆ ಇರ್ತಕ್ಕಂಥ ಒಂದು ಕರಾಳ ಶಾಸನ ಅದು. ಅದರಿಂದ ಎಷ್ಟೋ ನೌಕರಿಗೆ ತೊಂದರೆ ಆಗ್ತಕ್ಕಂಥ ಎಲ್ಲ ಸಾಮಾನ್ಯವಾಗಿ ಇದೇ ತಮ್ಮ. ಆ ನಿಟ್ಟಿನಲ್ಲಿ ಎರಡು ಸಾವಿರದ ಇಪ್ಪತ್ತೈದರ ಒಂದು ವರ್ಷದಲ್ಲಿ ಎನ್ ಪಿ ಎಸ್ ರದ್ದು ಮಾಡಲೇಬೇಕು ಅಂತಕ್ಕಂಥ ಒಂದು ದಿಟ್ಟವಾಗಿರ್ತಕ್ಕಂಥ ಹೆಜ್ಜೆಯನ್ನು ಕೂಡ ಅವರು ಆ, ಇಟ್ಟಿದ್ದಾರೆ. ಆ ನಿಟ್ಟಿನಲ್ಲಿ ಎಲ್ಲ ಸರ್ಕಾರಿ ನೌಕರರು ಕೂಡ ಎರಡು ಸಾವಿರದ ಇಪ್ಪತ್ತಕ್ಕೆ, ಎರಡು ಸಾವಿರದ ಇಪ್ಪತ್ತೈದಕ್ಕೆ ಎನ್ ಪಿ ಎಸ್ ರದ್ದಾಗಿ ಎಲ್ಲ ಸರ್ಕಾರಿ ನೌಕರರು ಕೂಡ ಒ ಪಿ ಎಸ್ ಜಾರಿ ಆಗುತ್ತಾ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೀನಿ ಸರ್. ಅದಕ್ಕೆ ನಮ್ಮ ಧೀಮಂತನಾಗಿರ್ತಕ್ಕಂಥ ಷಡಕ್ಷರ ನೇತೃತ್ವದಲ್ಲಿ ಪ್ರತಿಯೊಂದು ತಾಲೂಕಿನಲ್ಲಿ ಕೂಡ ಒಂದು ಸಂಘಟನೆಯ ಮುಖಾಂತರ ಎನ್ ಪಿ ಎಸ್ ಕರಾಳತೆ ಇರ್ಬೋದು, ಸಿಗೆ ಕೇಂದ್ರ ವೇತನ ಮಾದರಿ ಇರ್ಬೋದು, ಆ ನಿಟ್ಟಿನಲ್ಲಿ ಕೂಡ ನಾವು ಪ್ರಾಮಾಣಿಕವಾಗಿರ್ತಕ್ಕಂಥ ಕೆಲಸವನ್ನು ಮಾಡಿ ಇವತ್ತೇನು ನಮಗೆ ಗೆಲುವನ್ನು ತಂದು ಕೊಟ್ಟಿದ್ದಾರೆ ಸರ್ಕಾರಿ ನೌಕರರು, ಆ ಗೆಲುವಿಗೆ ಋಣವನ್ನು ತೀರಿಸ್ತಕ್ಕಂಥ ಕೆಲಸ ನಾವು ಪ್ರಾಮಾಣಿಕವಾಗಿ ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೀನಿ ಸರ್. ಸರ್, ಸಂಗಮೇಶ್ ಪಾಟೀಲ್ ಅಂತಂದು ಹುನಗುಂದ ತಾಲೂಕು ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷರು. ನಮಸ್ತೆ.